ರೈತನ ಜನ್ಮ ಹಾಳಾಗ್ತದ.
ಏ ಹಾಳಾಗ್ತದಲ್ರಿಪ್ಪ,
ಹಡದ ತಾಯಿ ಮಕ್ಕಳ ಮ್ಯಾಲ ಮುಣದ್ಲು ಅಂತಂದ್ರ ಮಕ್ಕಳ ಜೀವನ ವ್ಯರ್ಥ ಆಗ್ತದ.
ವ್ಯರ್ಥ ಆಗ್ತದ.
ಮತ್ತ ಇಂಥ ಹಿರಿ ಕಲಾವಂತರು, ತಂದೆ ಸ್ಥಾನದಾಗಿದ್ದವರು, ಗುರು ಸ್ಥಾನದಾಗಿದ್ದವರು,
ಇದ್ದವರು
ಇಂಥ ಹಿರಿ ಕಲಾವಂತರ ತಪ್ಪು ಮಾತಾಡಕತ್ರ ಲೋಕದ ಗತಿ ತಾತ್ ಕೇಳ್ತಾನ ನಾವು ಸರ್ವಜ್ಞ ಕವಿ.
ಹೌದು ಹೌದು ಹೌದು, ಖರೆ ಅದ ಮಾತಾ. ಹತ್
ಯಾಕೆ ಈ ಮಾತನ್ನ ಹೇಳಬೇಕಾಗ್ಯದ?
ಯಾಕ್ರಿಪ್ಪ ಅದು?
ಇದು ಜಗದ್ಗುರು ರೇವಣ ಸಿದ್ಧನ ಸ್ಥಾನ.
ಇದು
ಜಗದ್ಗುರು ರೇವಣ ಸಿದ್ಧನ ಸ್ಥಾನ.
ಹಾ ಸ್ಥಾನ ಅಲ್ರಿಪ್ಪ.
ಪುರಾಣಗಳ ಗಂಟು ಕಟ್ಟಿಸಿ ಕಿತ್ತ ಒಗೆದು ಸಿದ್ಧರ ಜಾಡಿಯನ್ನ ಎತ್ತಿ ಬೆಳೆಸಿರ್ತಕ್ಕಂಥ ವ್ಯಕ್ತಿ.
ಹಾ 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 ಹಾ
ಎರಡನೇ ಕಂಕಣದ ಅಂತೇಳಿ ಸಿದ್ಧ ಮಾಡಿ ಹಾಡಿದವ್ರನು ಎರಡನೇ ಕಂಕಣ ಹುಟ್ಟಿದ ಜಾಗಿದೆ.
ಹೌದು ಹೌದು,
ಎರಡನೇ ಕಂಕಣ ಜಾಗ ಹುಟ್ಟಿದ್ದಿದೆ
ಎರಡನೇ ಕಂಕಣ ಹುಟ್ಟಿದ ಜಾಗ ಇದೆ.
ಇದೆ.
ಹೌದ್.
ಸೋಮಲಿಂಗಣ್ಣ, ನಿನ್ನೊಂದು ಮಾತು ಕೇಳ್ತೀನಿ ನಾನು.
ಏನ್ರಿಪ್ಪ ಅದು?
ಸಾಧಾರಣ ಒಂದು 4-5 ಬಾರಿ ನಾವು ನೀವು ಕೂಡಿರ್ಬೋದು, ಹೌದಾ?
ಹೇ ಕೂಡಿರ್ಬೋದಲ್ರಿಪ್ಪ. ಹಾ
ಆದ್ರ ಈ ಊರಿಗೆ 14 ಬಾರಿ ನಾ ಕಾರ್ಯಕ್ರಮಕ್ಕೆ ಬಂದೀನಿ.
ಹಾ ಹಾ ಹೌದು
14 ವರ್ಷ ನಾ ಈ ಕಾರ್ಯಕ್ರಮಕ್ಕೆ ಬಂದೀನಿ.
ಹೌದು, ಈ ಊರಿಗೆ ಬಂದಿದ್ದೀವಲ್ರಿಪ್ಪ.
ಇಲ್ಲಿದು ಬಿಡ್ರಿ, ಯೂಟ್ಯೂಬ್ದಾಗು ಅನೇಕ ಕಡೆ ಅದಾವ.
ಹಾ
ಯಾವ ಟೇಜ್ ಮ್ಯಾಗ್ರೆ, ಯಾವ ವೇದಿಕೆ ಮ್ಯಾಲ್ರೆ ಒಂದು ಬುಕ್ಕ ಒಂದು ಪುರಾಣ ಅಂತ ನನ್ನ ಬಾಯಿಲೆ ಬಂದಿತ್ತು ಅಂತಂದ್ರ ಆ ರೇವಣ ಸಿದ್ಧ ನೋಡ್ಕೊಳ್ಳಿ ಅದನ್ನ.
ಹಾ ಓ ಹೌದು.
ಒಂದು ಮಾತ
ಹಾ ಏನ್ರಿಪ್ಪ ಅದು?
ಈಗ ನಿಮ್ಮ ಮಾತಿನ ಪ್ರಕಾರ ಹೋಗೋಣ.
ಹಾ ಹಾ
ಏನು ಪುಸ್ತಕ ಮೊದಲು, ಏನು ಮಸ್ತಕ ಮೊದಲು?
ಹೌದ್, ಮಸ್ತಕರ್ಲಿಪ್ಪ.
ಪುಸ್ತಕ ತಯಾರಾಗಬೇಕಾದ್ರ ಮಸ್ತಕದಾಗಿಂದ ಹೇಳಿದಾಗ ಬರಿಬೇಕಲ್ಲ.
ಹಾ ಹಾ ಹೌದು, ಹೆಂಗೋ ವಿಜಯ್ ಮಾವ.
ಇಂಥ ಹಿರಿ ಕಲಾವಂತರು ಹೇಳಿದಾಗ ಬರಿಬೇಕಿಲ್ಲ ಅದನ್ನ.
ಹಾ ಹೌದು,
ಇಂಥವ್ರು ಹೇಳಿದಾಗ ಬರಿಬೇಕು.
ಹೇ ಬರ್ಬೇಕಲ್ರಿಪ್ಪ,
ಹೇಳಿದವ್ರ ತಪ್ಪು ಅನ್ನೋದೋ ಏನು ಬರ್ದವ್ರ ತಪ್ಪು ಅನ್ನೋದೋ?
ಹೇಳ್ದಾರ ತಪ್ಪು ಅನ್ಬೇಕಲ್ಲ. ಹೌದ್.
ಬಹಳ ಸೂಕ್ಷ್ಮ ಐತಿ ಮಾತ.
ಹಾ
ನಮ್ಮಪ್ಪ
ಹಾ
ತಮ್ಮ ನಮ್ಮದ ಬಂಕಾಪುರ ಸವಣೂರು ಊರಾಗ ಅಡವಿ ಒಳಗ ಭೂಮಿ ಎತ್ತಿ ಇಂತಿಂತ ಸರ್ವೆ ನಂಬರ್ ತಾವು ಹೇಳಿದಾಗ ನಮಗ್ ಗುರ್ತ, ಹೌದಾ?
ಹಾ ಹಾ ಹೇ ಗುರ್ತಾಕತ್ರಿಪ್ಪ. ಹೌದು.
ತಂದೆ ಮಕ್ಕಳಿಗೆ ನಮ್ಮ ಕುರಿ ಇಟ್ಟದಾವು, ಇಂತಿಂತ ಊರಾಗ ಜಮೀನ್ ಐತೆ ಅಂತ ಹೇಳಿದಾಗ ಗುರ್ತಾಗೋದು.
ಹಾ ಗೊತ್ತಾಗೋದು. ಹೌದು
ನಿಮ್ಮಂತ ಹಿರಿ ಕಲಾವಂತರ ಹಾಡ್ಕೋತ ಬಂದದ ಪುಸ್ತಕ ತಯಾರಾಗ್ಯಾವ.
ಹೌದು.
ಅದನ್ನ ನಾವು ಬರ್ದಿಲ್ಲ.
ಹಾ ಹಾ
ಪುಸ್ತಕ ಹೊತ್ತು ನಾವು ಯಾವ ಟೇಜ್ ಮ್ಯಾಗೂ ವಾದ ಮಾಡಿಲ್ಲ.
ಏ ಒಟ್ಟ ಮಾಡೋದಿಲ್ರಿಪ್ಪ ನಾವು.
ಎಲ್ಲಿ ಭಂಡಾರ ಕೊಟ್ಟ ಬುಕ್ನಾಗ ನಡಿಬೇಕು, ಡಾಲ ಕಡೆ ಇರ್ತೈತೆ ಅಂತ ಎಲ್ಲಿ ಎತ್ತ ಭಂಡಾರ ಕೊಟ್ಟಿರ್ತಾರಲ್ಲ ಅಲ್ಲಿ ಮಾತ್ರ ಸೀಮಿತ ಐತೆ ಅದಕ್ಕೆ.
ಹಾ ಹಾ. ಹೌದು.
ಗೋಪಾಲ, ನೀವು ಒಂದು ಮಾತು ಹೇಳಿದ್ರಿ, ಹೈನಾ ಚಂದ್ರ ಮುತ್ಯ ಜೇವೂರು ಗೌಡ್ರು ಅಂತಿಂತ ಮಹಾನ್ ಕಲಾವಂತರನ್ನ ಹಿಡ್ಕೊಂಡು ಅವ್ರು ಹೆಂಗ ಆಡ್ಕೋತ ಬಂದಾರ ಹಂಗ ಬಂದಾರ ಅಂತ ಹೇಳಿ ನೀವು.
ಹಾ ಹಾ. ಏನ್ರಿಪ್ಪ ಅದು? ಹಾ ಹೌದು, ಹೇಳ್ಯಾರಲ್ರಿಪ್ಪ.
ನಿಮ್ಮ ಮಾತಿಗೆ ನಂದು 100ಕ್ಕೆ 100 ಒಪ್ಪಿಗೆ ಅದ.
ಹಾ ಹಾ.
ನಾ ಯಾಕೆ ಇವತ್ತು ಮಾತಾಡತ್ತಿಲ್ಲಪ್ಪ ಅಂತಂದ್ರೆ ಹಿರಿಯ ಕಲಾವಂತರಿಗೆ, ಒಂದು ತಂದೆ ಸ್ಥಾನದವರಿಗೆ, ಗುರುವಿನ ಸ್ಥಾನದವರಿಗೆ ಬೆಲೆ ಕೊಡುವುದು ನನ್ನ ಧರ್ಮ.
ಹೇ ಧರ್ಮತಲ್ರಿಪ್ಪ.
ಧರ್ಮಕ್ಕೆ ಅನುಗುಣವಾಗಿ ನಾನು ಹೋಗ್ಬೇಕು.
ಹೌದ್.
ಬಾಗಲಕೋಟೆ ಜಿಲ್ಲಾ ಮೆಳ್ಳಿಕೇರಿ ಒಳಗ, ಸಿಮ್ಮಿಕೇರಿ ಒಳಗ, ಬುಕ್ಕನೊಳಗ 6-7 ಕಂಕಣದಾವತ್ತೇಳಿ ವಾದ ಮಾಡಿದ್ರು.
ಹಾ ಹಾ ಹಾ. ಹಾ ಹಾ.
ಎರಡತ್ತೇಳಿ ನಾ ಸಿದ್ಧ ಮಾನ್ಯ 500 ರೂಪಾಯಿ ಅಲ್ಲಿ ಬಹುಮಾನ ಕಟ್ಟಿದ್ರು ಅಂತ ಹೇಳಿದ್ರೆ ಅದು ಒಪ್ಪುವಂತ ಮಾತ.
ಹೌದು. ಹೌದ್.
ಹಿಂಗ ಎಲ್ಲಿ ಬುಕ್ ತಗೊಂಡ ಎಲ್ಲಿ ಬುಕ್ ಸಿದ್ಧ ಮಾಡ್ತಾರ ಅಲ್ಲೆಲ್ಲ ಕಿತ್ತ ಗಂಟು ಕಟ್ಟತಕ್ಕ ನಾ ಬಿಟ್ಟಿಲ್ಲ ತಂದ್ರಲ್ಲ, ಈ ಮಾತು ನಿಮ್ಮ ಬಾಯಿಲೆ ಬರಬಾರದು.
ಹಾ ಹಾ. ಹೊಟ್ಟೆ ಬರಬಾರ್ದ್ರಿಪ್ಪ ಎಂತ ಮಾತ. ಹೌದ್.
ಈ ಮಾತ ನಿಮ್ಮ ಬಾಯಿಲೆ ಬರಬಾರ್ದು,
ನಿಮ್ ಬೈಲೆ ಬರಬಾರ್ದು, ಹಿರಿ ಕಲಾವಂತರ ಬಾಯಿಲೆ ಬರಬಾರ್ದು.
ಬರಬಾರ್ದು.
ಹೌದ್.
ಯಾಕೆ ಬರಬಾರ್ದು ಅಂತ ಕೇಳ್ರಿ.
ಯಾಕ್ರಿಪ್ಪ?
ನಮ್ಮ ಕನ್ನಡ ಶಾಲೆ ಶಿಕ್ಷಕರು ಸಿದ್ದಣ್ಣವರು, ನೀವು ದಯವಿಟ್ಟು ತಪ್ಪು ತಿಳ್ಕೊಬೇಡ್ರಿ.
ಹಾ ಹಾ. ಹಾ.
ಆ ಟೈಮ್ದೊಳಗೆ ನೀವು ಇದ್ದಿದ್ದಿಲ್ಲ, ಆ ಟೈಮ್ದೊಳಗ ನೀವು ಇದ್ದಿದ್ದಿಲ್ಲ.
ಹೌದ್. ಹೌದು, ಇದ್ರಕ್ಕೆಲ್ಲ.
2000 ಇಸ್ವಿ ಒಳಗ ಉಗಾದಿ ಪಡ್ಡೆ ಆಗಿ 7 ದಿವಸ ಆಗಿತ್ತು. ನೆನಪಿಟ್ಕೋರಿ ತರ್ಕ.
ಹಾ ಹಾ.
ದಿನ ಹೋಗ್ಬೋದು, ದಿನದಾಗಿನ ಮಾತು ಉಳಿತಾವ.
ಹಾ, ಉಳಿತಾವಲ್ರಿಪ್ಪ.
ನೋವ ಗಾಯ ಮಾಯಬಹುದು, ಕರಿ ಕಲೆ ಹಂಗ ಉಳಿತದ, ಕಲೆ ಉಳಿತೈತಿ.
ಕಲಿ ಹಂಗ ಉಳ್ದಿದ್ದಲ್ರಿಪ್ಪ. ಹಾ
2000 ಇಸ್ವಿ ಒಳಗ ಬೆಳಗಾವಿ ಜಿಲ್ಲಾ ರಾಯಬಾಗ ತಾಲೂಕ ಹಂದಿಗುಂದ ಕಾಡ್ಕಿ ಇತ್ತು ಸಂಕನಾಳ ಗುರುಲಿಂಗ ಮಾಸ್ತರ್ಗ, ಬಿಜ್ಜರಗಿ ಸೋಮಲಿಂಗ ಕಾಕಾಗ.
ಹಾ. ಹೌದು. ಹೌದ್.
ಉಗಾದಿ ಪಡ್ಡೆ ಆದ 7 ದಿನ, 8 ದಿನ, 9 ದಿನ, 3 ದಿನದ ಪರ್ಯಂತರವಾಗಿ ಸಾಂಗ್ಲಿ ಜಿಲ್ಲಾ ಕೌಟಮಕ್ಕಳ ತಾಲೂಕು ಆರೇವಾಡಿ ಬೀರಪ್ಪನ ಜಾತ್ರೆ ಆಗ್ತೈತಿ.
ಹಾ ಹಾ. ಹಾ ಹಾ. ಏ ಜಾತ್ರೆ ಆಗತ್ತಲ್ರಿಪ್ಪ.
ನಿಮಗೆಲ್ಲರಿಗೂ ಗುರ್ತೈತಿ.
ಹೌದ್.
ಅವ್ ನಮ್ಮ ಮನೆ ದೇವ್ರ, ನಮ್ಮ ಮನೆ ಮಂದಿ ಎಲ್ಲ ಜಾತ್ರೆಗೆ ಹೋಗಿರು.
ಹೌದು.
ನಮ್ಮ ಮನ್ಯಾಗ ನಾವು ಇಬ್ಬರೇ ಇದ್ದೆವು, ಹೆಣ್ಮಕ್ಳು ನಾವು ಇಬ್ಬರೇ ಇದ್ದೆವು.
ಹಾ ಹಾ. ಹಾ ಹಾ.
ಸಂಕನಾಳ ಗುರುಲಿಂಗ ಸೋಮಲಿಂಗ ಕಾಕಾಗ ಭಂಡಾರ ಕೊಟ್ಟರು.
ಏ ಕೊಟ್ಟಿರಲ್ರಿಪ್ಪ.
ಮೊದಲ ಮಾತು ಮಾಡಿ ಕೊಟ್ಟರು.
ಹಾ ಹಾ.
ನಮ್ಮ ಊರಾಗ ಡಾಲ್ ಐತಿ, ಬುಕ್ನಾಗ ನಡೆಸ್ಬೇಕು, ಬುಕ್ಕದ ಪ್ರಮಾಣಬದ್ಧವಾಗಿ ಹೋಗ್ಬೇಕು.
ಹಾ. ಹೌದ್. ಹೌದ್.
ಏ ಸುಮ್ ಮನ್ಕೋರಿ, ಊಟ ಮಾಡಿ, ಯಾಕೆ ನನ್ ತಲೆ ತಿನ್ನಾಕತ್ತೀರ ಅಂತ ಮಾಳಿಗೆ ಮ್ಯಾಗ ಮಕ್ಕೊಂಡಲ್ಲಿ ಅವ್ರಿಗೆ ಮಾತಾಡಿದ.
ಹಾ ಹಾ.
ಮುಂದೆ ಹಂದಗುಂದ ಕಾಡಿಗೆಗೆ ಬಂದ್ರು.
ಏ ಬಂದ್ರಲ್ರಿಪ್ಪ.
ಬಂದ ಮೇಲತ್ತ ಮೊದಲಿನ ಪಾಳೆ ಸೋಮಲಿಂಗ ಕಾಕಂದ ಇತ್ತು.
ಹೌದು.
ಸೋಮಲಿಂಗ ಕಾಕಂದ ಇತ್ತು. ಅಮೋಘ ಸಿದ್ಧನ 7 ಯುಗದಾಗ 7 ಅವತಾರದ ಹೆಸರೇನು, ಒಂದೊಂದು ಅವತಾರದಾಗ ಅವನ ತಾಯಿ ಯಾರು, ತಂದೆ ಯಾರು, ಇದನ್ನ ಹೇಳೋದು ದಿಮ್ಮ ಹೊಡೆದು ಇದನ್ನ ಪ್ರಶ್ನೆ ಮಾಡ್ರ ಅವರು.
ಹಾ ಹಾ. ಹೌದು. ಹೌದು.
ಅಷ್ಟು ದಿವಸ ಐತಿ. ಎಲ್ಲಿ ನಾಳೆ ಉಗಾದಿಗೆ 25 ವರ್ಷ ಮುಗದ 26ನೇ ವರ್ಷ ಚಾಲು ಆತ್.
ಹಾ ಹಾ. ಚಾಲ್ತಿ ಆಗ್ತದ. ಹೌದ್.
ದಿವಸ ಮರಿಬಾರ್ದತ್ ಯಾಕೆ ಹೇಳ್ತೀನಿ ನಾನು?
ಹಾ ಹಾ. ಕೂಸ್ಪೇಲಾಕತ್ರಿಪ್ಪ.
ಹಾ,
ಹೌದ್.
ಅವಾಗ
ಹಾ ಹಾ.
ಈ ಪ್ರಶ್ನೆ ಮಾಡೋಣ ಗುರ್ಲಿಂಗ್ ಜಾನವ್.
ಹಾ. ಹೌದು.
ಗುರ್ಲಿಂಗ್ ಕಾಕ ಎಷ್ಟು ವರ್ಷ ಹಾಡ್ಯಾನ ಅಟ್ಟು ನನಗೆ ವಯಸ್ಸಾಗಿಲ್ಲ.
ಹಾ ಹಾ.
ಅಮೋಕ್ಷಿತನ 7 ಅವತಾರ ನನಗೆ ಗೊತ್ತಿಲ್ಲ, ಅವ್ರ ತಾಯಿ ತಂದೆ ಹೆಸರು ಗೊತ್ತಿಲ್ಲ, ಅವರ ಹೇಳಿ ನಂದೇನು ತಕರಾರಿಲ್ಲ ಅಂದ್ಬಿಟ್ಟವ. ಜಾರಿ ಬಿಟ್ಟ,
ಹೌದು.
ಜಾರಿ ಬಿಟ್ಟವ, ಜಾರಿ ಬಿಟ್ಟ.
ಜಾರಿ ಬಿಟ್ಟಾರಲ್ರಿಪ್ಪ.
ಎರಡು ಪ್ರಶ್ನೆ ಕೇಳ.
ಹಾ ಹಾ.
ಕಬ್ಬೂರು ಗುರಪ್ಪಣ್ಣ ಅಂದ ಪ್ರಶ್ನೆದು ಹಾಲು ಮತ್ತ ಪ್ರಶ್ನೆ ಉತ್ತರ ಗುರುಪ್ ಬಂದಿತ್ತು ಅಜಿತ.
ಹಾ
ಹಾಲು ಮತ್ತ ಪ್ರಶ್ನೆ ಉತ್ತರ ತಿಳಿದ ಒಂದು ಬುಕ್ಕ ಬರ್ದಿದ್ರು ಯಾರ? ಮೆರ್ಲು ಸಾಹೇಬ ಮತ್ತು ಕುಂಬಾರ ಶಂಕರ್ ಗುರುಗಳ ಗುರಪ್ಪಣ್ಣ ಕೂಡಿ.
ಹಾ ಹಾ. ಹೌದು.
2000 ಇಸ್ವಾಗದು ಉಗಾದಿ ಪಡ್ಯಕ್ಕ ಬಿಡುಗಡೆ ಆಗಿತ್ತು.
ಹಾ ಹಾ. ಹೊಡೆ.
ರೇವಣ ಸಿದ್ದೇಶ್ವರ ಯಾವ ಗುಡ್ಡದ ಮ್ಯಾಲ ನಿತ್ತ ಮಳಿ ಕರೆದಾನ?
ಹಾ.
ಇದು ಒಂದನೇ ಪ್ರಶ್ನೆ.
ಒಂದನೇ ಪ್ರಶ್ನೆ.
ಇನ್ನೊಂದು ಪದಮಗೊಂಡದ ಎರಡು ಪ್ರಶ್ನೆ ಬುಕ್ಕಿನಾಗ ಕೇಳಿಬಿಟ್ರು.
ಹಾ ಹಾ.
ಏ ನಾಳೆ ಉಗಾದಿ 25 ಮುಗಿದು 26 ಚಾಲೋಕ.
ಹೌದು.
ಆ ಟೈಮ್ದೊಳಗ ಬುಕ್ ಪಕ್ಕ ನನ್ನ ಕಡೆ ಇಲ್ಲ.
ಹಾ. ಹಾ.
ಅಮೋಕ್ಷದನ 7 ಅವತಾರ ತಾಯಿ ತಂದೆ ಹೇಳಿಲ್ಲ, ಇಲ್ಯಾಕೆ ಬಂದಿದ್ದೀನಿ ಅಂತೇಳಿ ಹಿಂಗ ಜಗಳ ನಡೀತದು.
ಹೌದು.
ಅಭಿಮಾನ ಸಾಲಾರ್ಕಾಗಿ ಹಂದಿಗೊಂದವ್ರ ರಾತ್ರಿ ಗಾಡಿ ತಗೊಂಡು ಹಲೂರಿಗೆ ಬಂದ್ರು.
ಹಾ ಹಾ.
ಸತ್ಯಪ್ಪಣ ನಮ್ಮ ಮಾಳಿಗರಾಯನ ಮಠ ಮಣಿದ ಒಂದ ಹೆಮ್ಮೆ, ಒಂದು ಅಭಿಮಾನ ಹಿಂಗಾರೆ ಆಗ್ಯದ.
ಹೌದು. ಹೌದ್. ಹಾ ಹಾ.
ಹಿಂಗ ಪ್ರಶ್ನೆ ಕೇಳ್ಯಾನ ಸೋಮಲಿಂಗ ಕಾಕ.
ಹಾ ಹಾ.
ಇನ್ನು ಮುಂದೆ ಎರಡು ಬುಕ್ಕಿನಾಗ ಅವ್ರು ಕೇಳ್ಯಾರ, ಇದಕ್ಕೆ ಹೆಂಗ್ ಮಾಡುದು?
ಕೇಳ್ಯಾರ. ಹಾ ಹಾ.
ಆ ಟೈಮ್ದಾಗ ಇಲ್ಲಪ್ಪ ಹೆಣ್ಮಕ್ಳು ಒಬ್ಬರದಾರ ಮನ್ಯಾಗ, ನಮ್ದೆಲ್ಲಾ ಮಂದಿ ಅರಿವಾಡಿ ಜಾತ್ರೆ ಹೋಗೈತಿ, ನಾ ಬರಂಗಿಲ್ಲ, ನೀವು ಹೋಗ್ರೇನ್ ಅಣ್ಣ.
ಹೋಗೈತಲ್ರಿಪ್ಪ. ಹಾ ಹಾ.
ಮರ್ಯಾದೆ ಪ್ರಶ್ನೆ, ನಾವೆಲ್ಲ ಹತ್ತಿದ ಹಳ್ಳಿಯವ್ರದೀವಿ, ಹಂಗೆ ಮಾಡಬೇಡ, ದಯವಿಟ್ಟು ಕೈ ಮುಗಿತೀವ.
ಹೌದು.
ನಾನು ನೆರವೇರ್ದೊಂದು ನೆರಮಣ್ಯದೊಂದು ಮುದುಕಿನ ತಂದು ಮನ್ಯಾಗ ಹೆಣ್ಮಕ್ಳ ಜೋಡಿ ಮನಗಿಸಿ ಅವ್ರು ಸೈಕಲ್ ಮೋಟ್ರ್ ದುಂಡಪ್ಪ ನಾನು ಸೈಕಲ್ ಮೋಟ್ರ್ ಮ್ಯಾಗ ಹೋಗಿ ಹಾಲು ಮತ್ತ ಪ್ರಶ್ನೆ ಉತ್ತರ ಬುಕ್ಕಿನೊಳಗೆ ಎರಡು ಪ್ರಶ್ನೆ ಉತ್ತರ ಕಿತ್ತ, ಅದೇ ಬುಕ್ಕಿನ ಎರಡು ಪ್ರಶ್ನೆ ಕೇಳಿ ರಾತ್ರಿ 1 ಗಂಟೆಗೆ ನಾನು ಮನೆಗೆ ಬಂದಿನ.
ಹಾ ಹಾ. ಮಣಗಿಸಿ ಹಾ ಹಾ. ಕಿತ್ತ.
ಅವಾಗ ಯಾಕೆ ಬುಕ್ ಬೇಕಾತು?
ಏ ಹೇ, ಯಾಕೆ ಹೋಜಯ್ ಮಾವು ಹಿಂಗ್ಯಾಕೆ ಮಾಡತ್ತಾರೆ?
ಹರಿಯಾಗೆದ್ದ ಡಾಲ್ ಬಿಜ್ಜರಿಗೆ ಬುಲ್ಲಾನ ಸಿದ್ದನ ಗುಡಿಗೆ ಹೋಯ್ತು.
ಹಾ ಹಾ.
ಇದು ಒಂದನೇ ಮಾತ.
ಒಂದನೇ ಮಾತ.
ಮುಂದೆ 3 ದಿನದಲ್ಲಿ ಅದೇ ಬೆಳಗಾವಿ ಜಿಲ್ಲಾ ರಾಯಬಾಗ್ ತಾಲೂಕಾ ಅಳಗವಾಡಿಗೆ ಬೀರದೇವ್ರ ಗುಡಿಗೆ ಹಡಕಿದ್ದು.
ಹಾ ಹಾ. ಹೌದು.
ಸೋಮನಿಂಗ್ ಕಾಕನ ಮ್ಯಾಲಿನಾಗ ಬಾಬಾನಗರ್ ಲಕ್ಷ್ಮಣ ಮಾಸ್ತರ್ ಹೇಳಿಕೆ ಮಾಡ್ತಿದ್ದ.
ಹೌದು.
ಹಂದಗುಂದಕ್ ಮಾತಾಡಿದವ ಅವ, ಮುಂದೆ ಅಳಗವಾಡಿಗೆ ಬಂದವ ಅವ.
ಹಾ ಹಾ. ಹೌದು.
ನೀವು ಬರ್ಬೇಕ್ರಿ ಅಂತೇಳಿ ಬಾಬಾನಗರ್ ಲಕ್ಷ್ಮಣ ಫೋನ್ ಹಚ್ಚಿದ.
ಹೌದು.
ಇಲ್ಲ ನಮಗೆ ಅನಾನುಕೂಲ ಐತಿ, ನೀವು ಬೇಡ ಮುಗಿಸ್ಕೊಂಡು ಹೋಗ್ರಿ ಅಂದ್ರೆ, ಇಲ್ಲ ಅಣ್ಣ ಕನ್ನೊಳಿ ಗೌಡಪ್ಪದನ ಜೋಡ ಹಾಡ್ಕಿ ಬಿರ್ಸಾಗ್ತಾವು, ನೀವು ಬರ್ಬೇಕಂತಂದ್ರು.
ಹಾ ಹೌದು, ಹಾ ಹಾ.
ಒಬ್ರು ಯಾರೇ ಆಗ್ಲಿ ನಮ್ಮ ಶಿವಸ್ಥಾನದವ್ರು ಫೋನ್ ಹಚ್ಚಾರ ಅಂದ್ರೆ ಹೋಗೋದು ನಮ್ಮ ಹಾಲು ಮತ್ತು ಧರ್ಮ ಐತಿ.
ಹೇ ಧರ್ಮ ಅಲ್ರಿಪ್ಪ.
ಅವಾಗ ಸುಜುಕಿ ಗಾಡಿತ್ತು, ಎರಡು ಸುಟಿಗೆ ಸೇರ್ಕೊಂಡು ಮುಗಲ್ಕೋಡ್ ಅಗಸಿ ಬಾಗಿಲಿಗೆ ಹೋದ್ವಿ. ಹಿಂದಿನ ಗಾಡಿ ಪಂಚರ್ ಆಯ್ತು.
ಹೌದಾ?
ಹಂಗೆ ಹೊಡ್ಕೊಂಡು ಹೋಗಿ ಬಿಟ್ಟೆವು, ಟ್ಯೂಬ್ ಟೈರ್ ಡಮಾರ್ ಆಗಿಬಿಟ್ಟು.
ಹಾ ಹಾ ಹೋಗ್ತಾವ್ರಿಪ್ಪ ಹಂಗೆ. ಹೌದ್.
ಹೋಗ್ ಕುಡ್ದ ಕನ್ನೊಳಿ ಗೌಡಪ್ಪ ಪ್ರಶ್ನೆ ಏನ್ ಕೇಳಿದ್ದ, ಎಲ್ಲಾ ಕಡೆ ಆಕಳ ಹಾಲಿನಿಂದ ಅಭಿಷೇಕ ಆಗ್ತಾವ, ಹಾಲು ಮತ್ತ ಶ್ರೇಷ್ಠ ಇತ್ತಂದ್ರ ಕುರಿ ಹಾಲಿನಿಂದ ಅಭಿಷೇಕ ಮಾಡ್ಬೇಕಾಗಿತ್ತು, ಯಾಕೆ ಮಾಡ್ಲಿಲ್ಲ ಅಂತ ದಿಮ್ ಬಂದ್ ಮಾಡಿಬಿಟ್ಟಿದ್ದ.
ಏನ್ರಿಪ್ಪ ಅದು? ಹಾ ಹಾ ಹೌದು
ಸೋಮಲಿಂಗ ಕಾಕ, ನೀ ನನ್ನ ತಂದೆ ಸ್ಥಾನದಾಗದಿ, ಈಗ ನಾ ಏನು ಇಲ್ಲಿವರೆಗೆ ಮಾತಾಡೀನಿ ಎಲ್ಲಾ ನೀವೇನ್ ಹಿರಿಯರು ಹಾಡ್ಕೋತ ಬಂದಿರಿ, ನಿಮ್ಮ ಮಾತಿನ ಪ್ರಕಾರ ನಾ ಮಾತಾಡ್ಕೋತ ಬಂದೀನಿ.
ಹೌದು.
ಹೌದಾ?
ಹಾ ಹಾ.
ಯಾವಾಗೂ ಯಾವುದು ಅಲ್ಲಗಳದು ಮಾತಾಡಬೇಡ್ರಿ.
ಹಾ ಹಾ.
ಸಿದ್ದಣ್ಣಲ್ಲಿ ಇವೆಲ್ಲ ನಿನ್ನೇನು ಮೊನ್ನೆನೋ ತಮಗನ್ಬೇಡ, ಸತ್ಯಾಪದ ಇವು ನಿನ್ನೇನು ಮೊನ್ನೆನೋ ತನ್ಬೇಡ.
ಹಾ ಹಾ. ಅನ್ಬೇಡ್ರಿಪ್ಪ.
ಯಾಕಂದ್ರ ಬೆಂಕಿ ಹೊಟ್ಟೆಲಿ ಬೆಂಕಿ ಹುಟ್ಟತಾವ.
ಹಾ ಹಾ.
ತಂದೆ ಹಂಡ್ ಹುಟ್ಟಿದಪ್ಪ ಅಂತಂದ್ರ ಹಂಡ್ರ ಎತ್ತಿನ ಹೊಟ್ಟೆಲಿ ಹಂಚಿ ಕರಿಯಾಕ ಅವತ್ತು ಹುಟ್ಟತೈತಿ.
ಏ ಹೊಡ್ತದಲ್ರಿಪ್ಪ.
ಈ ಮಾತು ನಿಮ್ಮ ಬಾಯಲ್ಲಿ ಬರಬಾರ್ದು.
ಹಾ ಹಾ.
ಇನ್ನೊಂದು ಮಾತನ್ನ ನೀವು ಹೇಳ್ರಿ, ಯಾವಾಗೂ ಕೇಳಿದ್ ಹೇಳೋದು ಯಾರಿಗೆ ಆಗುದಿಲ್ಲ.
ಏನ್ರಿಪ್ಪ ಅದು? ಹಾ
ಯಾವ ತಿಕೋಟ ತಾಲೂಕ ಹಡ್ಕಿ ಇದ್ದು ಲಮಾನಟ್ಟಿ ತುಕಾರಾಮಗ ಮತ್ತು ಅರಟಾಳ ಕಲ್ಮೇಶ್ಗೆ ಇವತ್ತೇನು ಕೇಳ್ತಿದ್ ಕೇಳು, ಹೇಳಿ ಹೋಗ್ಲಿಲ್ಲ ಅಂದ್ರೆ ನಾ ಅಲ್ಲ ತಿಳಿ ಕಲ್ಮೇಶ್ ಅಂದ.
ಹಾ ಹೌದು. ಕೇಳು, ಹಾ ಹಾ.
ಹಿಂಗ ಮಾತಾಡ್ಯಾರಲ್ರಿ.
ಹೌದು.
ಅವಾಗ ತುಕಾರಾಮ್ ಮಹಾರಾಜ್ ಒಂದು ಮಾತು ಕೇಳ್ದ, ಕಲ್ಮೇಶ ನೀನ್ ನಿಮ್ಮ ಅಪ್ಪಗ ಹುಟ್ಟಿದೆ ಅಂತ ನಾ ಖರೆ ಹೇಳಾಕತ್ತೀನಿ, ಇದು ನಂದು ವಾದದ, ಇದನ್ನ ಅಲ್ಲಗಳದ ನೀ ಮಾತಾಡು ಅಂತೇಳಿ ಅಂದ್ರ.
ಹಾ ಹಾ. ಹಾ ಹಾ. ಹಾ ಹಾ. ಹಾ ಹಾ.
ಇದಕ್ಕೆ ಉತ್ತರಾನೇ ಇಲ್ಲ, ಏನ್ ಮಾತಾಡ್ತಾನೋ ಅಂತೇಳಿ ಸೋಮಲಿಂಗ ಕಾಕ ಅಂದ್ ನೀವೆಲ್ಲ ಕೇಳಿರ್ಲ.
ಹೌದು.
ಕಲ್ಮೇಶಿ ತುಕಾರಾಮ್ ಮಹಾರಾಜ್ ಕೇಳಿದ ಪ್ರಶ್ನೆ ಸೋಮಲಿಂಗ ಕಾಕ ಇವತ್ತು ಸತ್ಯಪ್ಪ ಕೇಳು, ಅದ್ರ ಉತ್ತರ ಕೊಟ್ಟು ತೇಜ್ ಹೇಳ್ತೀನಿ ಇವತ್ತು, ಮತ್ತೆ ಬಿಡುದಿಲ್ಲ.
ಹಾ ಹಾ. ಹೌದು
ಎಲ್ಲಾರು ಮಲ್ಲಮ್ಮ ಇರಂಗಿಲ್ಲ, ಎಲ್ಲಾರು ಸಾವಿತ್ರಿನೇ ಇರಂಗಿಲ್ಲ, ಎಲ್ಲಾರು ಸತ್ವನ ಇರಂಗಿಲ್ಲ.
ಹೌದು.
ಮಾಳಿಂಗರಾಯ ದುಡ್ದಾನ ತವನಂಗ ದುಡಿಯೋದು ಇನ್ನಾರಿಗೆ ಆಗುಲ್ಲ, ಆಗುದಿಲ್ಲ.
ಆಗೋದಿಲ್ರಿಪ್ಪ, ಯಾರ ಕೈಲಿ ಆಗೋಲ್ಲ. ಹೌದು.
ನೀವೊಂದು ಮಾತನ್ನ ಹೇಳ್ರಿ, 60 ಮಂದಿ ಗಂಡು ಮಕ್ಕಳು, 60 ಮಂದಿ ಹೆಣ್ಮಕ್ಳು, 120 ಮಂದಿ 12 ಹಬ್ಬ ಆಗ್ಯಾವ.
ಹಾ ಹಾ. ಹಾ ಹಾ. ಆಗ್ಯಾವ.
ಯಾವ್ದತ್ ಹೇಳಿ ಹಿಂಗ ಅಂದ್ರಿಲ್ರಿ.
ಹಾ ಹಾ.
ನಾನು ಕೇಳಿರ್ತಕ್ಕಂಥದ್ದು ಏನ, ಕಮಿಟಿ ಅವ್ರ ಏನ್ ಕೇಳ್ಯಾರು, ದೈಗೊಂಡ ಗೌಡ ಹಾಕಿರ್ತಕ್ಕಂಥ ಹಬ್ಬ ಕರಿಗಡಿಬಿಂದು, ಹೌದಿಲ್ರಿ ಕಾಕ?
ಹಾ. ಹೌದು. ಹಾ ಹಾ.
ಹಿಂಗ ಕೇಳಿದಿಲ್ಲ. ಸುಟ್ಟಿಗೆ ಹಬ್ಬ ಯಾವಾಗ ಆಯ್ತು, ಯಾರಿಂದ ಆಯ್ತು ಅಂತ ಕಾಕ ಕೇಳ್ಯಾನ.
ಹಾ ಹಾ.
ಅದಕ್ಕೆ ನಾ ಏನ್ ಮಾತಾಡೀನಿ, ನಮ್ಮ ಹಾಲು ಮತ್ತ ಧರ್ಮದೊಳಗ ಹಬ್ಬಗಳೇ ಏಸಾಗ್ಯಾವ.
ಹೌದು.
ಇಲ್ಲಿ ಸೀಮೆ ಐತಿ,
ಹೌದು. ಹಂಗ ಹೋಯ್ತು ಮಾವ.
ಒಂದು ಸರ್ವೆ ನಂಬರ್ ಐತಿ ಇದು.
ಸರ್ವೆ ನಂಬರ್ ಅದ ಕೇಳಾಕ ಅರ್ಜುನ.
ನಮ್ಮ ಹಾಲು ಮತ ಧರ್ಮದೊಳಗ ಹಬ್ಬ ಹೋದರೆ ಎಸ್ ಅದು ಆಗುವಂತ ಪ್ರಸಂಗ ಏನು ಬತ್ತು?
ಹೌದು. ಹತ್.
ಇದನ್ನ ಪ್ರಶ್ನೆ ಮಾಡಿಲ್ಲ ಕಾಕ ನಿನಗನ.
ಹಾ ಹಾ
ನೋಡ್ರಿ, ಪತ್ತಾರ ತಿಪ್ಪಿ ಕೆದರಿದ್ರ ಏನಾರ ಸ್ವಲ್ಪ ಚೂರು ಸಿಕ್ಕಿತ್ತು ಅನ್ನುವಂಥದ್ದು ಆಸೆ.
ಹಾ ಹತ್.
ಮತ್ತ ಅದನ್ನ ಬಿಟ್ಟ ಇವ್ರ ತಿಪ್ಪಿ ಕೆದರಕ್ ಹೋದ್ರ
ಹಂಗ್ಯಾಂಗ್ರಿ?
ಹಂಗಾಗ್ಬಾರ್ದು.
ಹತ್.
ನೋಡ್ರಿ, ನೀವು ದೊಡ್ಡ ಕಲಾವಂತರಿದ್ದೀರಿ, 70-80 ವರ್ಷದ ಮನುಷ್ಯ ಇದ್ದೀರಿ.
ಅಯ್ಯ ಅದಾರ್ರಿಪ್ಪ.
ನಿಮ್ಮ ಬಾಯಿಲಿ ಏನ್ ಬರ್ಬೇಕು ಅಂತಂದ್ರ ಮಕ್ಕಳ್ರೆ, ನೀವು ಓದ್ಕೋತ ಜನ ಚೆನ್ನ ಶಾನ್ಯಾರಾಗ್ರಿಪ್ಪ.
ಹಾ ಹಾ
ನಮ್ಮ ಕಡೆಯಿಂದ ನಾಲ್ಕು ಮಾತು ಕಲ್ಕೊಂಡ್ರೆ ನೀವು ಮುಂದೆ ಒಳ್ಳೆಯವರಾಗ್ರಿ ಅನ್ನುವಂಥ ಭಾವ ಬರ್ಬೇಕು ನಿಮ್ಮಲ್ಲಿ.
ಹಾ. ಹೌದು.
ಹೊರತಾಗಿ ಈಗೇನ್ ಹೇಳಿದ್ರಲ್ಲ, ಇದೇ ಪ್ರಶ್ನೆ ಸೊಲ್ಲಾಪುರ ಜಿಲ್ಲಾ ಅಕ್ಕಲಕೋಟೆ ತಾಲೂಕ ಕರ್ಜಿಗಿ ಊರಾಗ ಉರ್ಸಿತ್ತು.
ಹಾ ಹಾ.
ಉರ್ಸದಾಗ ಕರ್ಕಲ್ ಜಾಕೀರ್ ಸಾಹೇಬ್ಗ ನನಗೆ ಹಾಡಿಕೆ ಇದ್ದು, ಹಾಡಿಕೆ ಇದ್ದ ಟೈಮ್ದೊಳಗ ಕಮಿಟಿ ಅವರ ಪ್ರಶ್ನೆ ಇಟ್ರು, ಏನು ಸುಳ್ಳು ಹೆಚ್ಚೋ ಏನು ಕರೆ ಹೆಚ್ಚೋ?
ಹೌದು. ಹಾ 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 ಇಟ್ಟಾರಲ್ರಿಪ್ಪ
ಜಾಕೀರ್ ಸಾಹೇಬ್ ಒಂದ್ ಮಾತು ಹೇಳ್ದ ನೋಡ್ರಿ, ಕರೆ ಹಿಡ್ದವ್ರು ಹೆಂಗಾರೆ ಪಾರಾಗ್ತಾರ, ಸುಳ್ಳು ಅನ್ನುವಂತದ ಇದು ಯಾಕೋ ನನಗೆ ಸರಿ ಅನ್ಸ್ವತ್ತು, ಇದನ್ನ ಬಿಟ್ಟ ಇಡ್ರಿ.
ಪಾರಕ್ಕರು. ಹಾ ಹಾ ಹಾ. ಹೌದು
ಆ ಟೈಮ್ದೊಳಗೆ ಯಾವ್ದು ಇಡ್ತೀರಿ ಇಡ್ರಿಪ್ಪ ಅಂತಂದ್ರು ಜ್ಞಾನ ಮತ್ತು ಭಕ್ತಿ ವಿಷಯ ಜಾಕೀರ್ ಸಾಹೇಬ್ ಇಟ್ಟ.
ಹೌದು.
ನನ್ನ ಪಾಳೆ ಬತ್ತು ಒಂದು ಮಾತು ಹೇಳಿ ಜಾಕೀರ್ ಸಾಹೇಬ್ರ, ದೈವ ಅಂದ್ರೆ ದೇವ್ರತ್ತ ನಮ್ಮ ಬಾಯಲ್ಲಿ ನಾವು ಹೇಳ್ತೀವಿ, ತಾಯಿ ತಂದೆ ಅತ್ತು ನಾವು ಹೇಳ್ತೀವಿ.
ಹೇ ಹೇಳ್ತೇವಲ್ರಿಪ್ಪ. ಹಾ ಹಾ
ಇವತ್ತ ತಾಯಿ ತಂದೆ ಸ್ವರೂಪದಾಗ ದೈವದವ್ರು ಬಂದು ಪ್ರಶ್ನೆ ಇಟ್ಟಾರ, ಅದನ್ನ ಯಾಕೆ ನೀ ಮಾತಾಡ್ಲಿಲ್ಲ ಮತ್ತ ಅವ್ರನ್ನ ಅಲ್ಲಗಾಲ್ದೆ ಅಂತಂದ್ರ ತಾಯಿ ತಂದೆ ಮಾತು ಮೀರ್ದಂಗ ಆತ್ಲ,
ಹಾ ಹಾ. ಏ ಮೀರ್ದಂಗ ಆತಲ್ರಿಪ್ಪ.
ಯಾಕೆ ಈ ಮಾತು ಅಲ್ಲಗಾಲ್ದೆ ಅಂತ ಕೇಳ್ನ್ಯ.
ಹಾ ಹಾ.
ನೀ ಮಾತಾಡ ಅಂದ್ರೆ ಮಾತಾಡಂದ, ನಿನಗ ಸುಳ್ಳನ ನಿನಗ ವಜ್ಜೆ ಆಗ್ತಿತ್ತಂದ್ರ ಸುಳ್ಳ ನನ್ನ ಪಾಲಿಗಿರ್ಲಿ, ಕರೆ ನೀ ಹಿಡ್ಕೊ ಅನ್ಯ.
ಹೌದು.
ಸತ್ಯನಿ ಹಿಡ್ಕೊ, ಸುಳ್ಳು ನನ್ನ ಪಾಲಿಗಿರ್ಲಿ.
ಹಾ ಹಾ ಹಾ.
ಒಂದು ವಾದನ ಪೀಠಿಕ ಏನ್ ಹಚ್ಚಿನಪ್ಪ ಅಂತಂದ್ರ, ಈ ಮಾಯಾ ಪ್ರಪಂಚ ಸಂಸಾರ ಅನ್ನುವಂಥದ್ದು ಸುಳ್ಳು ಐತೆ ಅಂತ ನಾನು ವಾದ ಐತಿ, ಅದನ್ನ ಕರೆ ಮಾಡಿ ತೋರಿಸು ಅಂತ ನಾ ಮಾತಾಡ್ನಿ.
ಏನ್ರಿಪ್ಪ ಅದು? ಹೇ ಹೇ ಮಾತಾಡ್ರಲ್ರಿಪ್ಪ. ಹೌದ್.
ಆ ಟೈಮದೊಳಗ ಜಾಕೀರ್ ಸಾಹೇಬ್ರು ಬಂದ್ರು.
ಹಾ ಹಾ
ಮಾಸ್ತರ, ನೀನು ಒಂದೇ ಮಾತು ಕೇಳ್ತೀನಿ, ನಾನು ಭಾಳ ಮಾತಾಡಂಗಿಲ್ಲ.
ಹಾ ಹಾ
ಇವತ್ತ ಸತ್ಯದ ಪಾಲ ನನಗೆ ಬಂದದ, ಸುಳ್ಳದ ಪಾಲ ನಿನಗೆ ಬಂದದ.
ಹಾ ಹಾ
ನಾ ಒಂದ ಮಾತು ಕೇಳ್ತಾ ಇರ್ದ, ಈ ಇಸ್ಲಾಂ ಧರ್ಮದಾಗ ಹುಟ್ಟುವಲ್ನ್ಯಾಕ ಎಲ್ಲ ಕುರಾನ್ಗಳು, ಪುರಾಣಗಳು, ಇತಿಹಾಸಗಳು, ಶಾಸ್ತ್ರ, ಭಜನ, ಕೀರ್ತನ ಎಲ್ಲ ಸುದ್ದಿ ಸಾರ್ತಾವ.
ಹಾ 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 ಹಾ
ಇವತ್ತ ನಿಮ್ಮ ಅಪ್ಪಗ ನೀ ಹುಟ್ಟಿದೆ ಅಂತ ನಾ ಕರೆ ಹೇಳಾಕತ್ತೀನಿ, ನಾ ಸತ್ಯ ಮಾತಾಡಕತ್ತೀನಿ, ಇದನ್ನ ಸುಳ್ಳು ಮಾಡಿ ತೋರಿಸು ಅಂತ ಇದೇ ಮಾತು ನನಗಿಟ್ಟವ,
ಹಾ ಹಾ.
ಇದೇ ಮಾತ ನನಗಿಟ್ಟವ.
ಹೌದು.
ನಾ ನಮ್ಮ ಅಪ್ಪಗೆ ಹುಟ್ಟೇ ಇಲ್ಲ ಅಂತೇಳಿ ಇದನ್ನ ಸಿದ್ಧ ಮಾಡಿ ಮಂಗಳಾರತಿ ಮಾಡ್ತೀನಿ ಅಂತೇಳಿ ಅವತ್ತು ಹಠ ತೊಟ್ಟ ಮಂಗಳಾರತಿ ಆಗ್ಬಿಡ್ದ ಈ ಮಾತು ಸತ್ಯ, ಇದನ್ನ ಹೌದಂದ ಮಾಡಿನ,
ಹಾ ಹಾ.
ಸಿದ್ಧ ಮಾಡಿನಿ ಸಭಾದೊಳಗ.
ಹೌದು.
ಹೆಂಗೋ ಅರ್ಜುನ
ನೋಡ್ರಿ, ಬಲ್ಲವಂಗ ಬಗಲಾಗಿರ್ತದ, ಅರೇದವಂಗ ಮುಗಲಾಗಿರ್ತದ.
ಮುಗಿಲಾಗಿರ್ತದ. ಹಾ ಹಾ
ಇಲ್ಲಿ ಮನುಷ್ಯ ಒಂದು ಭಾವದಿಂದ ವಿಚಾರ ಮಾಡ್ತಿರ್ತಾನ, ಒಂದೇ ಭಾವದಿಂದ ನೋಡ್ತಿರ್ತಾನ, ಬೆನ್ನ ಕಣ್ಣಿರುದಿಲ್ಲ.
ಹಾ ಹಾ ಏನ್ರಿಪ್ಪ ಅದು? ಹಾ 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 ಇರ್ದಲ್ಲ.
ಇನ್ನೊಂದು ಸ್ವಲ್ಪ ಮತ್ತೊಂದು ಕಡೆ ನೆದರ್ ಹಾಸ್ಬೇಕು ನಾವು.
ಏ ಹಾಸ್ಬೇಕಲ್ರಿಪ್ಪ.
ವಕೀಲರು ಸುಳ್ಳು ಇದ್ದದ್ದು ಕರೆ ಮಾಡ್ತಾರ, ಕರೆ ಇದ್ದದ್ದು ಸುಳ್ಳು ಮಾಡ್ತಾರ.
ಏ ಸುಳ್ಳು ಕರೆ ಮಾಡ್ತಾರ.
ಹಾಡಿಕೆ ಅವ್ರು ಅನ್ನುವಂಥವ್ರು ಹಂಗೆ ಇರ್ತಾರ, ಹಂಗೆ ಇರ್ತಾರ ಅಂದ್ರು ಸಹಿತ ಸುಳ್ಳು ಮಾತಾಡಿದ್ರು ಸತ್ಯದ ತಲೆ ಮ್ಯಾಲಿಟ್ಟು ಹೊಡೆದಂಗಿರ್ಬೇಕು.
ಹಾ ಹಾ
ಅದಕ್ಕೆ ಸಾವಿರ ಮಂದಿ ಮನ ಮುಟ್ಟುವಂತೆ ಹೌದು ಹೌದು ಅನ್ಬೇಕು, ಹಂಗ ಮಾತಾಡ್ಬೇಕು.
ಹೌದು. ಹಾ ಹಾ
ಇವತ್ತ ಹೈನಾಳ್ ಚಂದ್ರ ಮುತ್ತ ಜೇವ್ರ ಗೌಡ್ರು ನೀವೆಲ್ಲ ಹಾಡ್ಕೋತ ಬಂದಿರಿ.
ಏ ಬಂದಾರಲ್ರಿಪ್ಪ.
ಈ ನಮ್ಮ ಹಾಲು ಮತದೊಳಗೆ ಎಟ್ಟ ಹಬ್ಬಗಳಾಗ್ಯಾವ ಅವನ್ನೆಲ್ಲ ಹಾಡಿ ಹರಿಸಿರಿ.
ಹಾ ಹಾ
ಅವಾಗ ಪುರಾಣ ಇಲ್ಲ, ಇತಿಹಾಸ ಇಲ್ಲ, ಏನೇನು ಇಲ್ಲ.
ಏನೂ ಇಲ್ರಿಪ್ಪ ಆಗ.
ಏನೂ ಇಲ್ಲದ ಕಾಲದಾಗ ನೀವು ಹಾಡ್ರಿ ಅಂದ್ರೆ ನೀವು ಸುಳ್ಳತ್ತ ಹಾಡ್ರಿ ಅಂತ ನೀವು ಒಪ್ಕೋರಿ, ನಾ ಅದನ್ನ ಕೇಳೋದು ಬಿಡ್ತೀನಿ.
ಹೌದು. ಹಾ ಹಾ ಹೌದ್.
ಹೆಂಗ್ರಿ ಕಮಿಟಿ ಅವ್ರ?
ಹಾ ಹಾ
ಯಾಕತ್ ಕೇಳ್ರಿ ತಮ್ಮ, ನಮ್ಮದು ವಯಸ್ಸ 80 ಆಗ್ಯದ, ಎರಡು ಮಕ್ಕಳು ನೀವೇನು ಬಡ್ದಾಡ್ತೀರಿ ಬಡ್ದಾಡ್ರಿಪ್ಪ.
ಯಾಕ್ರಿಪ್ಪ? ಹಾ ಹಾ ಹಾ
ನಾವು ಮಾತಾಡಿದವರೆಲ್ಲ ಹಾಡ್ಕೋತ ಹೋಗಿದ್ವಿ ಅಂದ್ರೆ ಆ ವಿಚಾರ ಬೇರೆ ಇತ್ತು.
ಹೌದು.
ಮತ್ತ ಸಿದ್ದು ಅಣ್ಣ ಅವ್ರು ಬಹಳ ಪದ್ಧತಿಲಿ ಅದನ್ನ ಹಚ್ಚಿ ಬಿಟ್ಟಿದ್ರು ಅವರು.
ಹಾ ಹಾ
ನೀವೇನು ಮಾತಾಡಿದ್ರು ಸಹಿತ ನಂದು ಏನು ಯಾಕೆ ನಾ ಮಾತು ಕೇಳಿನಿಪ್ಪ ಅಂತಂದ್ರ, ನಿಮ್ಮ ಬಾಯಲ್ಲಿ ನಾಲ್ಕು ಹಿತೋಪದೇಶ ಹಿತನುಡಿಗಳನ್ನ ಕೇಳ್ಬೇಕಂತೇಳಿ ನಾ ಮಾತು ಮಾತಾಡೀನಿ.
ಯಾಕ್ರಿಪ್ಪ ಅದು? ಹಾ ಹಾ
ನೀವು ಮೈಕ್ ತಗೊಂಡು ಇಟ್ಟು ಆನಂದ ಆಗಿತ್ತು, ನನಗೆ ಹಾಲು ಕುಡ್ದಟ್ಟು ಆನಂದ ಆಗಿತ್ತು.
ಹಾ ಹಾ
ಖರೆ ಅದನ್ನ ಮಾತು ನೀವು ಫೇಲ್ ಮಾಡಿಬಿಟ್ರಿ.
ಹೌದ್.
ಯಾಕೆ ಫೇಲ್ ಮಾಡಿಬಿಟ್ರಿ ಕೇಳ್ರ, ಮೂರು ಚಂಜಿದಿಂದ ಹಿಡಿದ ದಂಕನಾಡ ದೈಗೊಂಡ ಗೌಡನ ಸಂದ ಹಾಡ್ಕೋತ ಬರಾಕತ್ಯಾರ.
ಯಾಕ್ರಿಪ್ಪ ಅದು? ಏ ಬರಾತಾರಲ್ರಿಪ್ಪ.
ಕಮಿಟಿ ಅವ್ರ ಲಕ್ಷ ಇಡ್ರಿ, ಇದು ಏನು ಪುರಾಣದಾಗಲ್ಲ, ಹಿಂದಿನ ಇತಿಹಾಸ ಏನು ಹಿರಿಯರು ಹಾಡ್ಕೋತ ಬಂದಾರ ಅದನ್ನ ಹಾಡ್ಕೋತ ಬರತ್ತಾರ ಅವ್ರ.
ಹಾ ಹಾ ಹೌದು.
ನಾ ಅದನ್ನ ಕೇಳಾಕತ್ತೀನಿ ಈಗ, ನಾ ಅದನ್ನ ಕೇಳತ್ತೀನಿ.
ಹಾ ಹಾ ಹೌದು.
ಕತ್ತಿ ಬಂದು ಎಲ್ಲಿಗೆ ನಿಂತೈತಿ ಅವ್ರದ?
ಹಾ ಹಾ
ಕ್ವಾನೂರು ಮಠದಾಗ ಒಂಟಿಗಾಲಿಲೆ 3 ರಾತ್ರಿ 3 ಹಗಲಿ ತಪ್ಪ ನಿತ್ತಾನ ದೈಗೊಂಡಗೌಡ.
ಹೌದು.
ಮಾಳಿಂಗರಾಯ ಕ್ವಾನೂರು ಕರೆದೇವ್ರ ಸೇವಾಕ ಬಂದಾನ, ಎರಡು ಕೈಲಿ ಹಸ್ತಿಟ್ಟ ಆಶೀರ್ವಾದ ಮಾಡ್ಯಾನ. ಯಾರ?
ಹಾ ಹಾ ಕರೆ ದೇವ್ರ.
ಕರಿದೇವ್ರ. ಹಿಂಗ ಇಲ್ಲಿ ಬಂದಿದ್ದತಿಲ್ರಿ.
ಹೌದ್.
ಆ ಟೈಮ್ದೊಳಗ ಮಾಳಿಂಗರಾಯ ಸಿಟ್ಟಿಗೇರಿಯಪ್ಪ, ನನಗೆ ಎರಡು ಕೈಲಿ ಆಶೀರ್ವಾದ ಮಾಡಿದ್ವಿ, 3 ದಿನ ಆತು ಒಂಟಿಗಾಲಿಲಿ ನಿಂತಾನೋ, ಅವ ಯಾಕೆ ಆಶೀರ್ವಾದ ಮಾಡಲಿಲ್ಲ ಅಂತ ಕೇಳ.
ಹಾ ಹಾ
ಅದೆಲ್ಲ ಬಾಳ ಕತ್ತಿ ದೊಡ್ಡದ, ಅದು ಒತ್ತಾಟಿಗಿರ್ಲಿ.
ಹಾ ಹಾ
ಮಾಳಿಂಗರಾಯ ಜಾಮೀನಾದ ಕರೇದೇವರು ಸಿರಿತಾನ ಕೊಟ್ಟ, ದಂಕನಾಡ ದೈಗೊಂಡ ಗೌಡಗ ಸಿರಿತಾನ ಬತ್ತು ಬತ್ತು.
ಬತ್ತಲ್ರಿಪ್ಪ. ಹೌದ್.
ನನ್ನ ಗುರುವಿನ ಮಠದಾಗ ಕರಿ ಕಟ್ಟಿದ 7 ದಿನದ ಹಬ್ಬ ಹಾಕಬೇಕಂತೇಳಿ ಮಾಳಿಂಗರಾಯ ದೈಗೊಂಡ ಗೌಡ ಹೇಳಿದ್ದ, ದೈಗೊಂಡ ಗೌಡ ವಚನ ಕೊಟ್ಟಿದ್ದ.
ಹಾ ಕೊಟ್ಟಿದ್ದಲ್ರಿಪ್ಪ.
ಹೋದ ಸಿರ್ತಾನ ಹೊಳೆ ಬತ್ತು, ಹೋದ ಸಿರ್ತಾನ ಹೊಳೆ ಬತ್ತು.
ಹೌದ್.
ದೈಗೊಂಡ ಗೌಡ ಬಂಗಾರ ಮಂಚ ಬೆಳ್ಳಿ ಹಗ್ಗ ಹಚ್ಚಿ ಕಣ್ಣು ಮುಚ್ಚಿ ಕಣ್ಣು ತೆಗಿತಿದ್ದ ಗೌಡ.
ಹಾ ಹಾ ಹೌದು.
ಅಂತ ಪ್ರಸಂಗದೊಳಗ ಗೌಡನ ಮಡದಿ ನೀಲಲೋಚನೆಯದ ತಕರಾರಿತ್ತು. ಕುರುಬರ ದೇವರಿಗೆ ಹಬ್ಬ ಹಾಕಿದ್ರ ನಮ್ಮ ಕುಲ ಕೆಡ್ತದ, ನಮ್ಮ ಮನೆದೇವ್ರಿಗೆ ಬೇಕಾದ ಮಾಡು, ಕ್ವಾನೂರು ದೇವ್ರಿಗೆ ಮಾಡುವಂಗಿಲ್ಲ ಅಂತ ನ್ಯಾಯ ಹಿಡಿದು.
ಹೌದ್ ಹೌದಲ್ರಿಪ್ಪ.
ಮುಂದ ಕ್ವಾನೂರು ಕರೆ ದೇವರ ಚಟ್ಟನ ಚೀರಿ ಜಡಿ ಬಿಚ್ಚಿ ಜಾಡಿಸಿದಾಗ ಮಾಳಿಂಗರಾಯ ಅರುವುಂಟಾಗಿ ಬಂದ ಗುರುವಿನ ಪಾದಿಗೆ ನಮಸ್ಕಾರ ಮಾಡಿದ.
ಹಾ ಹಾ ನಮಸ್ಕಾರ ಮಾಡಿ,
ಮಲಪ್ಪ ಕೊಡುದು ಬ್ಯಾಡ ಅಂತ ಹೇಳಿ ನೀವು ನನ್ನ ಮಾತು ಕೇಳಿಲ್ಲ, ಜಾಮೀನ್ ಹಾಕಿ ಕೊಟ್ಟಿ ಗೌಡ ನಮಗ್ ಮರ್ತ ಅಂದ.
ಹಾ ಹಾ ಹಾ
ಅವಾಗ ಮಾಳಿಂಗರಾಯ ಎಚ್ಚರ ಮಾಡಕ್ ಹೋದ, ಅವಾಗೂ ಅರು ಬರ್ಲಿಲ್ಲ.
ಬರ್ಲಿಲ್ಲಲ್ರಿಪ್ಪ.
ಸ್ವತಃ ಕರಿದೇವ್ರ ಹೋದ.
ಹಾ
ಕರಿದೇವರ ಹೋಗಿ ಗಂಡ ಎರಳಿ ಆಗಿ ನಿಂತು ಎಲ್ಲಾ ಬೆಳೆ ಹಾನಿ ಮಾಡಿದ.
ಹೌದ್
ಅವಾಗೂ ದೈಗೊಂಡಗೌಡ ಗುರ್ತಾ ಹಿಡ್ಲಿಲ್ಲ, ಮುಕ್ಕರ್ಸಿ ಕುದುರೆ ಮ್ಯಾಗಿಂದ ಬಿದ್ದ. ದೈಗೊಂಡಗೌಡ ಹೊಟ್ಟೆ ನೋವತ್ ಹೊಳ್ಯಾಡಲಾಕತ್ತ.
ಹೌದು.
ದೇವಲೋಕದ ಕೊರವಿ ಬಂದ ಸಾರಿ ಹೇಳ್ತಾಳ ಗೌಡ, ಕ್ವಾನೂರು ದೇವ್ರಿಗೆ ಹರಕೆ ಹೊತ್ತಿದಿ, ಕರಿ ಕಟ್ಟಿದ ಹಬ್ಬ ಬಾಕಿ ಉಳ್ದೈತಿ, ಹಬ್ಬ ಹಾಕಿದ್ರೆ ನಿನ್ನ ರೋಗ ನಿವಾರಣೆ ಆಗ್ತೈತಿ.
ಗೌಡ ಹಾ ಹಾ
ಈ ಮಾತು ನಿಮ್ಗೆಲ್ಲರಿಗೂ ಗುರ್ತೈತಿ, ಹಿರಿಯರು ಹಾಡ್ಕೊತು ಬಂದಾರ, ಕೇಳಿರಿ ನೀವು.
ಬಂದಾರಲ್ರಿಪ್ಪ. ಹಾ ಹಾ
ಕ್ವಾನೂರ ಮಠದೊಳಗ ದೈಗೊಂಡ ಗೌಡ ಯಾಕೆ ನಡ್ಕೊಂಡ?
ಹಾ ಹಾ
ಎದರ ಸಂಬಂಧ ನಡ್ಕೊಂಡ?
ಸಿರ್ತಾನ ಸಲುವಾಗಿರಿಪ್ಪ.
ಸಿರ್ತಾನಂದ್ರ
ಸಾವುಕಾರ್ಕಿರಿ.
ಸಂಬಂಧ ಕೊಟ್ರ ಇಲ್ಲ, ಕೊಟ್ಟಾರ.
ಹಾ ಕೊಟ್ಟಾರಲ್ರಿಪ್ಪ. ಹೌದು.
ದೈಗೊಂಡ ಗೌಡ ಏನು ಕೊಡ್ತಾನ ತಿಳಿದ?
ಹಬ್ಬ ಹಾಕ್ತಾನಂದ್ರಪ್ಪ.
ಕರಿ ಕಟ್ಟಿದ ಹಬ್ಬ ಹಾಕ್ತೀನ ತಿಳಿದ.
ಹೌದು.
ಹ್ಯಾಂತಿ ಅದಕ್ಕೆ ತಕರಾರಿಟ್ಟಿದ್ದು ಹಾಕಿದ್ದಿಲ್ಲ, ಹಾಕಿರ್ಕಿಲ್ಲ.
ಹಾಕಿರ್ಕಲ್ರಿಪ್ಪ. ಹೌದು.
ಮುಂದೆ ದೈಗೊಂಡಗೌಡ ಹೊಟ್ಟೆ ನೋವು ಬತ್ತು, ಪಶ್ಚಾತ್ತಾಪ ಆಯ್ತು, ಹೊಳ್ಳಿ ಹಬ್ಬ ಹಾಕಾಕ ಬಂದ.
ಹೊಂಟ್ರಿಪ್ಪ. ಹೌದು.
ನೋಡ್ರಿ, ಬಾಳ ಸೂಕ್ಷ್ಮ ವಿಷಯ.
ಹಾ ಹಾ
ದೈಗೊಂಡಗೌಡ ಹಬ್ಬ ಹಾಕಾಕ ಬಂದ, 12,000 ದಂಡಿ ದರ್ಬಾರ್ ಎಲ್ಲ ಕರ್ಕೊಂಡ.
ಹೌದ್ ಹೌದು.
ದೈಗೊಂಡಗೌಡ ಮಡದಿ ಕರ್ಕೊಂಡ, ಎಲ್ಲ ಹೆಡಿಗೆ ಜಾತ್ರೆ ಬಂದ, ಕ್ವಾನೂರು ಮಠದೊಳಗೆ ಬಂದ.
ಹಾ ಹಾ
ಬಂಗಾಲಿ ದೇಶದ ಚಾಡಿಕೋರು, ಮೋಡಿಕೋರು, ವಿದ್ಯೆಕೋರು, ಬುದ್ಧಿಕೋರು ಎಲ್ಲಾ ಬಂಗಾಲಿ ದೇಶದ ಭಾವಗಳನ್ನ ಕರೆಸಿದ್ದ.
ಏ ಕಳ್ಸಿದಲ್ರಿಪ್ಪ.
ಹೌದಾ?
ಹಾ
ಕ್ವಾನೂರು ಮಠದಾಗ ಅಂಗಲ್ ತುಂಬ ಇಂಗಲ್ ಗೂಟ ಹೊಡಿಸಿದ.
ಹಾ ಹಾ
ಮುಂದ ದ್ವಾರ ಬಾಗಿಲಿಗೆ ಬೋರ್ ಜಾಳಿಗೆ ಬಿಡಿಸಿದ, ಇಸದ ಬಾಯಾಗಿ ಏಳು ಜಲದ ಹೂ ಬಿಡಿಸಿದ.
ಹೌದು.
ಇಟ್ಟೆಲ್ಲ ಮಾಡಿದ.
ಹಾ ಮಾಡ್ದಲ್ರಿಪ್ಪ.
ಎದರ ಸಂಬಂಧ?
ಇದ್ರ ಸಂಬಂಧ ಜಮ.
ಕ್ವಾನೂರು ಕರೆ ದೇವರಿಗೆ ಮಾಳಿಂಗರಾಯಾಗ ಜೀವ ಹೊಡಿಬೇಕಂತ ಮಾಡಿದ.
ಹಾ ಹಾ
ಕರೆ ಮಾಳಿಂಗರಾಯ ಕರೆ ದೇವರು ದೈಗೊಂಡ ಗೌಡಿಗೆ ಏನ್ ಮಾಡ್ಯಾರು?
ಹಾ ಹಾ
ಏನ್ ಮಾಡ್ಯಾರ?
ಸಾವ್ಕಾರಿಕೆ ಕೊಟ್ಟಾರಪ್ಪ.
ಕೊಟ್ಟಾರ.
ಹಾ
ದೈಗೊಂಡ ಗೌಡ ಅವ್ರ ಜೀವ ತೆಗಿಬೇಕಂತ ಇದನ್ನೆಲ್ಲ ಮಾಡ್ಯಾನ.
ಮಾಡ್ಯಾನಲ್ರಿಪ್ಪ.
ಇಂಥ ಪುಣ್ಯ ಮಾಡಿದವ್ರಿಗೆ ದೈಗೊಂಡ ಗೌಡ ಇವ್ರ ಜೀವ ತೆಗಿಬೇಕಂತ ಇಂತಾದ ಮಾಡ್ಬೇಕಾದ್ರ ಅವನ ಮನಸ್ಸು ಅಂತಾದೇನು ನೋವಾಗಿತ್ತು
ಹಾ ಹಾ ಏನಾಗಿತ್ತಮ್ಮ?
ನೋಡ್ರಿ. ಇರ್ಬಿ ಅಂತ ಇರ್ಬಿಗೆ ಸಿಟ್ಟು ಬರ್ತದ ಕೆಣಕಿದ್ರ.
ಹಾ ಹಾ
ದೈಗೊಂಡ ಗೌಡ ಇಟ್ಟೆಲ್ಲ ಅಂಗಲ್ ತುಂಬ ಇಂಗಲ್ ಗೂಟ ಹೊಡೆದ ಬೋರ್ ಜಾಳಿಗೆ ಬಿಟ್ಟು ಇಸದ ಬಾಯ ಏಳು ಜಲದ ಹೂ ಬಿಟ್ಟ.
ಹೌದು.
ಮುಂದೆ ಅಗ್ನಿಕೊಂಡ ತಯಾರು ಮಾಡಿದ್ರೊಳಗೆ ಮಾಳಪ್ಪ ಜಿಗಿಬೇಕಂದ, ಮಾಳಿಂಗರಾಯ ಕರಿದೇವ್ರ ಪ್ರಾಣ ತೆಗಿಬೇಕಂದ.
ಹಾ ತೆಗಿಬೇಕಂದಲ್ರಿಪ್ಪ.
ಹೌದಾ?
ಹಾ ಹಾ
ಇದ್ರೊಳಗೆ ಮಾಳಿಂಗರಾಯ ಬೀರದೆ ಕರಿಸಿದ್ದು ಉಳಿಬಾರ್ದಂತೇಳಿ ಹಠ ತೊಟ್ಟಿದ್ದಲ್ಲ, ಇಂಥದೊಂದು ಹಠ ತೊಡಬೇಕಾದ್ರ ಅವ್ರು ಏನ್ ಅಂತ ಕೆಟ್ಟ ಮಾಡಿದ್ರು?
ಹಾ ಹಾ
ಸಿರಿತನ ಕೊಟ್ಟಿರಲ್ಲ.
ಸಿರ್ತಾನ ಕೊಡ್ರಲ್ರಿಪ್ಪ.
ಖರೆ ಇಂಥ ಬುದ್ಧಿ ಅವನಲ್ಲಿ ಯಾಕೆ ಉತ್ಪತ್ತಿ ಆಯ್ತು? ಇದ್ರ ಹಿಂದ ಕಾರಣ ಏನು?
ಓಹೋ.
ಇದು ಪುರಾಣ ಅಲ್ಲ, ನಿಮ್ಮಂತ ಹಿರಿಯರ ಹೇಳ್ಕೊತ ಬಂದದ್ದ, ಹಾಡ್ಕೊತ ಬಂದದ್ದ ಇದು.
ಹಾ ಹಾ ಹಾ
ಕೇಳು ಮಾತಿಲ್ರಿ, ಸುಮ್ಮ ಕುಂಡ್ರಬೇಡ್ರಿ. ದೈಗೊಂಡ ಗೌಡನ ಸಂದ ಹಾಡ್ಕೊತ ಬಂದರಿ.
ಹಾ.
ಈಗ ಸಿರ್ತಾನ ತಗೊಳವ ಅದಾನ, ಕ್ವಾನೂರ್ ಮಠದಾಗ ನಿಂತಾನ, ಸಿರ್ತಾನ ತಗೊಂಡ್ ಹೋಗ್ಯಾನ.
ಅದಾನಲ್ರಿಪ್ಪ. ಹಾ. ಹೋಗ್ಯಾನ, ಮಾಡ್ಯಾನ,
ಇನ್ನು ಮುಂದಿದ್ನೆಲ್ಲ ಮಾಡ್ಯಾನ, ಎಲ್ಲ ಬಂಗಾಲ ದೇಶದ ವಿದ್ಯೆಕೋರನ್ ತಂದಾನ, ಇಟ್ಟೆಲ್ಲ ಮಾಡಿದ.
ತಂದಾನಲ್ರಿಪ್ಪ. ಹಾ ಹಾ.
ಮಾಳಿಂಗರಾಯ ಅದ್ರೊಳಗೆ ಉಳ್ದ, ಕ್ವಾನೂರ್ ಕರಿದವ್ರಿಗೂ ಏನಾಗ್ಲಿಲ್ಲ.
ಆಗ್ಲಿಲ್ಲ.
ದೈಗೊಂಡ ಗೌಡನ ಹಬ್ಬ ನಡೀತೋ ಏನ್ ಇಲ್ಲೋ?
ಹೌದು. ಹಂಗೋ.
ಇವೆರಡೇ ಮಾತ.
ಹಾ
ದೈಗೊಂಡ ಗೌಡನ ಹಬ್ಬ ನಡೀತೋ ಏನಿಲ್ಲೋ?
ಹಾ ನಡೀತು. ಹಾ ಹಾ
ನಡೆದೈತೆ ಅಂದ್ರೆ ಯಾವ ಜಾಗದಾಗ ನಡೀತೋ, ನಡೆದಿಲ್ಲ ಅಂದ್ರ ಇಟ್ಟೆಲ್ಲ ಹರಕೆ ಹೊತ್ತದ್ ಏನ್ ಸ್ವಾರ್ಥ ಆತು.
ಹಾ. ಹೌದು.
ಇವೆರಡು ಮಾತ.
ಹಾ
ಪುರಾಣಿಲ್ಲ, ಪರ್ಯಾನಿಲ್ಲ, ಚರಿತ್ರೆ ಇಲ್ಲ, ಇತಿಹಾಸ ಇಲ್ಲ.
ಹಾ.
ನೀವೇನ್ ಹಿರಿಯರು ಹಾಡ್ಕೋತ ಬಂದಿರಿ, ನಿಮ್ಮ ಬಾಯಿ ಮಾತ ಇದು.
ಹೌದು.
ಇಟ್ಟಾಯ್ತು ಮಾತ.
ಹಾ ಹಾ.
ಒಂದು ಮಾತ ಅಲ್ಲ, ಈಗೀಗ ಪುರಾಣ ಬೇಕಾದಂಗ ಬಂದಾವ ಅಂತ ಹೇಳ್ತೀರಿ.
ಏನ್ರಿಪ್ಪ ಅದು? ಹಾ ಹಾ.
ಸೂರಮ್ಮದೇವಿಕ್ಕಿಂತ ಮೊದಲು ಶಿವನ ಗದ್ದಿಗೆ ಮ್ಯಾಲ ಬೀರದೇವ್ರು ಇದ್ದತ್ತ ನೀವು ಹಾಡಿರೋ ಏನಿಲ್ಲೋ?
ಹೆಂಗೋ ಮಹೇಶ?
ಹಿಂದಿನ ಹಿರಿಯರು ಹಾಡಿದ್ ನೀವು ಕೇಳಿರಿಲ್ಲ?
ಹೌದು.
ಅವಾಗ ಪುರಾಣ ಇದ್ದು
ಇಲ್ಲ.
ಮಗನ ಕಡೆ ಅನಾಥ ಚಂಡ ಅಳಗಾಡಿಸ್ತಾನ. ಅದಾನ ನಿನ್ನ ಮಗ ಇಲ್ಲಿ ಹಿಂದ. ಹೌದ ನಾವು
ಹಾ
ಸೋಮಲಿಂಗ್ ಕಕ್ಕ ಸುಲದ ಬಾಳೆಹಣ್ಣು ತಿನ್ನಂಗೈತಿ.
ಹಾ ಹಾ ಹಾ
ನಮ್ಮ ಹಾಲು ಮತದಾಗ ಎಟ್ಟ ಹಬ್ಬ ಆಗ್ಯಾವ ಅಟ್ಟೆಲ್ಲ ನೀ ಹಾಡಿದವದಿ.
ಹಾ.
ಏನಾಗೈತಿ, ಹಾವ ತತ್ತಿ ಹಾಕಿ ಮುಂದೆ ಮೋತ್ಯಾಗಿ ನುಂಕೋತ ಹೋದಂಗ ಆಗಿಬಿಟ್ಟೈತಿ.
ಏನ್ರಿಪ್ಪ?
ಇಟ್ಟ ಮತ್ತೇನಿಲ್ಲ.
ಹೌದು.
ಹಾವ ತತ್ತಿ ಹಾಕೈತಿ, ಹೊಳ್ಳಿ ಏನ್ ನುಂಕೋತ ಬಂದೈತ್ಲ, ನೆನಪುವುದಿಲ್ಲ.
ಹಾ ಹಾ ಹಾ. ನೆನಪು.
ಎಲ್ಲ ನಮ್ಮ ಹಾಲು ಮತದೊಳಗೆ ಯಾವ್ಯಾವ ಹಬ್ಬ ಎಲ್ಲೆಲ್ಲಿ ಆಗ್ಯಾವ ಅವನ್ನೆಲ್ಲ ನೀವು ಹಾಡ್ಯದಾರೆ ನಿಮಗೆ ನೆನಪ ಮಾಡಿ ಕೊಡ್ತೀನಿ, ಮತ್ತೆ ಬಿಡುದಿಲ್ಲ.
ಆಗ್ಯಾವ. ಅಡೇ.
ಸಿದ್ಧವಣ್ಣ, ನಮ್ಕಿಂತ ಒಂದ್ ವರ್ಷ 2 ವರ್ಷ ನೀವರೇ ದೊಡ್ಡವರಾಗಿರ್ಬೋದು, ನಾವರೇ ದೊಡ್ಡವರಾಗಿರ್ಬೋದು.
ಹಾ
ತಂದೆಗೆ ಸ್ವಲ್ಪ ಸೂಕ್ಷ್ಮವಾಗಿ ಹೇಳ್ರಿ, ಅವ್ರ ಬಾಯಿಲೆ ಇನ್ನೊಮ್ಮೆ ರಿಪೀಟ್ ಆಗಿ ಈ ಕತ್ತಿ ಬರ್ಬೇಕು ಹೊತ್ತು ಯಾರು.
ಹಾ ಹಾ. ಹೊಡೆ. ಹಾ ಹಾ
ಇವತ್ತು ಹಾಡುವ ಅವಶ್ಯಕತೆ ಬೇಡ, ಇವು ಮಾತು ಇತಿಹಾಸ ಮುಂದುವರಿಲಿ.
ಹಾ. ಹೊಡೆ ಹೊಡೆ.
ಸುಮ್ಮ ಹಾಡ್ಕೊ ತಗೊಂಡ್ರಿ. ಅದಕ್ಕ ದಯವಿಟ್ಟ ಇಷ್ಟು ಮಾತುಗಳದಾವ.
ಹಾ ಹಾ.
ಇನ್ನ ಗುರು ಶಿಷ್ಯರ ವಿಷಯ ಮಾತಾಡೋದದ.
ಹಾ ಹಾ.
ಚಪ್ಪನ ದೇಶ ಚಪ್ಪನ ದೇಶ
ತೆರಗೆ ಬಂದಿತು.
ಅಷ್ಟೊತ್ತಿಗೆ ಮುದುಕೆ ಹೊಟ್ಟೆಲೆ ನಿಂತ ನೋಡೆ ನಾಯಿ ಸುಟ್ಟ ಸುಣ್ಣಗೆ ಬೇತ.
ನಾಯಿ ಸೊಟ್ಟ ಸುಣ್ಣಾಗೆ ಬೇತ, ನೋಡಿ ನಾಯಿ ಸೊಟ್ಟ ಸುಣ್ಣಾಗೆ ಬೇತ.
ಮೋಗ ಮಾರಿ.